ಫಲಿತಾಂಶದಲ್ಲಿ ಹಿನ್ನಡೆ, ಕುಸಿದ ಬಹುಮತ, ಪಕ್ಷದೊಳಗೆ ಗುಸುಗುಸು, ಮಿತ್ರ ಪಕ್ಷಗಳ ಚೌಕಾಸಿ, ಇಂಡಿಯಾ ಕೂಟದ ಸವಾಲು, ಇವೆಲ್ಲವುಗಳ ಜೊತೆಗೆ ಈಗ RSSನಿಂದ ಖಡಕ್ ಪಾಠ. ಮೋದಿ 3.0 ಅಂತ ಈ ಮಡಿಲ ಮಾಧ್ಯಮಗಳು ಪ್ರಚಾರ ಮಾಡ್ತಾ ಇರೋ ಹೊತ್ತಿಗೆ ಪ್ರಧಾನಿ ಮೋದಿ ಎದುರಿರುವಂಥ ತೀರಾ ಇಕ್ಕಟ್ಟಿನ ಪರಿಸ್ಥಿತಿ ಇದು. ಕಳೆದ 10 ವರ್ಷಗಳಿಂದ ತನ್ನ ಮಂತ್ರಿಗಳಿಗೆ, ಪಕ್ಷದ ಮುಖಂಡರಿಗೆ, ಅಧಿಕಾರಿಗಳಿಗೆ, ಶಾಲಾ ಮಕ್ಕಳಿಗೆ, ಕೊನೆಗೆ ಭಟ್ಟಂಗೆ ಆಂಕರ್ಗಳಿಗೆ, ಹೀಗೆ ಎಲ್ರಿಗೂ ತನ್ನ ಮನ್ ಕಿ ಬಾತನ್ನ ಪಾಠ ಮಾಡಿ ಮಾತ್ರ ಅಭ್ಯಾಸ ಇರುವಂಥ ಮೋದಿಗೆ ಯಾರದ್ದೂ ಪಾಠ ಕೇಳಿದಂಥ ಅಭ್ಯಾಸ ಇಲ್ಲವೇ ಇಲ್ಲ. ಅಂದ್ರೆ ಅವ್ರ ತರಗತಿಯಲ್ಲಿ ಪಾಠ ಕೇಳಿಲ್ಲ ಅಂತ ನಾವು ಹೇಳ್ತಿಲ್ಲ, ಅವರೇ ಹೇಳಿರೋ ಹಾಗೆ ಅವರು ಎಂಟೈರ್ ಪೊಲಿಟಿಕಲ್ ಸೈನ್ಸ್ನಲ್ಲಿ MA ಮಾಡಿದ್ದಾರೆ. ನಾವು ಹೇಳ್ತಾ ಇರೋದು ಯಾರದ್ದು ಬುದ್ಧಿ ಮಾತು ಕೇಳಿದಂಥ ಅಭ್ಯಾಸ ಅವರಿಗಿಲ್ಲ, ಅದನ್ನ ಕೊಟ್ಟೇ ಗೊತ್ತಿರೋದು ಅವರಿಗೆ ಅಂತ. ಆದ್ರೆ ಕಾಲ ಎಲ್ಲರ ಕಾಲೆಳೆಯುತ್ತೆ. ಈಗ ಮೋದಿಜಿ 3ನೇ ಬಾರಿ ಪ್ರಧಾನಿ ಆಗಿರಬಹುದು, ಆದ್ರೆ ಈಗ ಅವ್ರು ಪಾಠ ಮಾಡುವಂಥ ಸಮಯ ಅಲ್ಲ, ಪಾಠ ಕೇಳುವಂಥ ಸಮಯ. ಅದಕ್ಕೆ RSSನ ಮೋಹನ್ ಭಾಗವತ್ ಅವರು ಮೋದಿಜಿಗೆ ಸಾರ್ವಜನಿಕವಾಗಿ ಫುಲ್ ಕ್ಲಾಸ್ ತಗೊಂಡಿದ್ದಾರೆ. ನಾಯಕ ಹೇಗಿರ್ಬೇಕು, ಹೇಗಿರಬಾರ್ದು, ಆಡಳಿತ ಹೇಗಿರ್ಬೇಕು, ಹೇಗಿರಬಾರ್ದು, ಮಾತು ಹೇಗಿರ್ಬೇಕು, ಹೇಗಿರಬಾರ್ದು ಅಂತೆಲ್ಲ ಎಲ್ಲರೆದುರೇ ಹೇಳ್ಬಿಟ್ಟಿದ್ದಾರೆ. RSS ಹೀಗೆ ಹೇಳಿದ ಕೂಡಲೇ ಅದು ಮೋದಿ ಹಾಗೂ BJP ವಿರುದ್ಧ ಹೋಗ್ಬಿಡುತ್ತೆ ಅಂತ ಅಲ್ಲ, ಆ ಭ್ರಮೆ ಇಲ್ಲಿ ಯಾರಿಗೂ ಬೇಡ. ಮೋದಿಗೆ ಪಾಠ ಮಾಡುವಂತ RSS ಹಾಗೂ ಅದ್ರ ಮುಖಂಡರು ಈವರೆಗೆ ಏನ್ ಮಾಡ್ತಾ ಇದ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮುಖ್ಯ ಆಗತ್ತೆ. ಆದ್ರೆ ಬಿಜೆಪಿಯ ಮಾತೃ ಸಂಘಟನೆ ಆದಂತ RSS ಈಗ ಹೇಳಿರುವಂಥ ಮಾತುಗಳು ಹಲವು ಕಾರಣಗಳಿಗೆ ಮಹತ್ವದವು. ಏನೇನ್ ಹೇಳಿದ್ರು ಮೋಹನ್ ಭಾಗವತ್? ಅದ್ರ ಜೊತೆಗೆ RSS ಮುಖವಾಣಿಯಲ್ಲೂ ಕೂಡ ಮೋದಿ ಹಾಗೂ ಮೋದಿಯ ಬಿಜೆಪಿಗೆ ಚಾಟಿ ಬೀಸಿದ ಹೇಗೆ? RSS ಬಹಳ ನೇರವಾಗಿ ಮೋದಿ ವಿರುದ್ಧ ಬಹುಶಃ ಮೊದಲ ಬಾರಿಗೆ ಮಾತಾಡಿದೆ. ಎಲ್ಲ ಅಸಂಬದ್ಧ ನಡವಳಿಕೆಗಳನ್ನು ಬಿಡುವಂತೆ, ಕೆಲಸದ ಕಡೆಗೆ ಗಮನ ಕೊಡುವಂತೆ, ವಿಪಕ್ಷಗಳನ್ನ ಗೌರವಿಸುವಂತೆ ಮೋಹನ್ ಭಾಗವತ್ ಬಹಳ ಖಡಕ್ಕಾದ ಧಾಟಿಯಲ್ಲಿ ಹೇಳಿದ್ದಾರೆ. ಫೇಲ್ ಆದ ಪ್ರೈಮರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕೊಡೋ ಹಾಗೆ ಭಾಗವತ್ ಮೋದಿ ಅವರಿಗೆ ಟ್ಯೂಷನ್ ಕೊಟ್ಟಿದ್ದಾರೆ. ನಿಜವಾದ ಸೇವಕ ಅಹಂಕಾರಿಯಾಗಿರೋದಿಲ್ಲ, ಸಾರ್ವಜನಿಕ ಜೀವನದಲ್ಲಿ ಯಾವಾಗ್ಲೂ ಸೌಜನ್ಯವನ್ನ ಕಾಯ್ದುಕೊಳ್ತಾನೆ. ಅಂತಹ ಸಜ್ಜನಿಕೆ ಉಳ್ಳವನು ತನ್ನ ಕೆಲಸವನ್ನ ತಾನು ಮಾಡ್ತಾನೆ. ತಾನು ಇದನ್ನ ಮಾಡದೆ ಅದನ್ನ ಮಾಡದೆ ಅನ್ನುವಂಥ ಅಹಂಕಾರ ಅವನಿಗಿರೋದಿಲ್ಲ. ಹಾಗೆ ಅಹಂಕಾರ ಇರದವನನ್ನ ಮಾತ್ರ ಸೇವಕ ಅಂತ ಕರೆಯೋದಿಕ್ ಸಾಧ್ಯ ಅಂತ ನಾಯಕತ್ವದ ಬಗ್ಗೆ ಭಾಗವತ್ ಹೇಳಿರೋದು ಸರಿಯಾಗಿ ಗುರಿ ಇಟ್ಟು ಬಿಟ್ಟ ಬಾಣವಾಗಿದೆ. ಅಂದ್ರೆ ಹೆಸರು ಹೇಳದಿದ್ರು ಈಗ ಭಾಗವತ್ ಅಹಂಕಾರಿ ಅಂತ ಕರೆದದ್ದು ಯಾರನ್ನ ಅನ್ನೋದು ಓಪನ್ ಸೀಕ್ರೆಟ್. ಜೊತೆಗೆ ಸುಳ್ಳುಕೋರ ಅಂತ ಕರೆದಿದ್ದಾರೆ, ವಿನಯವಿಲ್ಲದ ಸಜ್ಜನಿಕೆ ಇಲ್ಲದ ವ್ಯಕ್ತಿ ಅಂತ ಕರೆದಿದ್ದಾರೆ. ಯಾರ ಬಗ್ಗೆ ಹೇಳಿದ್ರು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಮಣಿಪುರ ವಿಚಾರದಲ್ಲಿ ಮೋದಿ ನಡೆದುಕೊಂಡಿದ್ರ ಬಗ್ಗೆಯೂ ಕೂಡ ಭಾಗವತ್ ಮಾತುಗಳಲ್ಲಿ ಅಸಹನೆ ವ್ಯಕ್ತವಾಗಿದೆ. ವರ್ಷದಿಂದಲೂ ಮಣಿಪುರ ಹೊತ್ತಿ ಉರಿತಾ ಇದೆ, ಅಲ್ಲಿ ಶಾಂತಿ ನೆಲೆಸಿಲ್ಲ. ಕಳೆದ ಒಂದು ವರ್ಷದಿಂದ ಮಣಿಪುರ ಶಾಂತಿಗಾಗಿ ಕಾಯ್ತಾ ಇದೆ. ಯಾರದ್ರ ಬಗ್ಗೆ ಗಮನ ಕೊಟ್ರು ಅಂತ ಭಾಗವತ್ ಕೇಳಿದ್ದಾರೆ. ಮಣಿಪುರದಲ್ಲಿ 10 ವರ್ಷಗಳ ಹಿಂದೆ ಶಾಂತಿ ನೆಲೆಸಿತ್ತು, ಬಂದೂಕು ಸಂಸ್ಕೃತಿ ಮುಗಿದಂತೆ ಕಂಡಿತ್ತು. ಆದ್ರೆ ರಾಜ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಹಿಂಸಾಚಾರ ಉಂಟಾಯಿತು. ಮಣಿಪುರದ ಪರಿಸ್ಥಿತಿಯನ್ನ ಆದ್ಯತೆಯೊಂದಿಗೆ ಪರಿಗಣಿಸಬೇಕು ಅಂತ ಹೇಳಿದ್ದಾರೆ ಭಾಗವತ್.
एक साल से मणिपुर शांति की राह देख रहा है। उसके पहले 10 साल शांत रहा, पुराना गन कल्चर समाप्त हो गया ऐसा लगा, और अचानक जो कलह वहां पर उपज गया या उपजाया गया, उसकी आग में अभी तक जल रहा है, त्राही त्राही कर रहा है, कौन उस पर ध्यान देगा?
ಮಣಿಪುರದಲ್ಲಿರೋದು ಬಿಜೆಪಿ ಸರ್ಕಾರ, ಕೇಂದ್ರದಲ್ಲಿರೋದು ಬಿಜೆಪಿ ಸರ್ಕಾರ. ಅಲ್ಲಿಗೆ ಮೋದಿ ಮಣಿಪುರದ ವಿಚಾರದಲ್ಲಿ ತೋರಿಸಿದಂಥ ಕಡೆಗಣನೆ ಬಗ್ಗೆ ಭಾಗವತ್ ಸ್ಪಷ್ಟವಾಗಿ ಟೀಕೆ ಮಾಡಿದಂತಾಗಿದೆ. ಮೋದಿ ವೈಫಲ್ಯವನ್ನು ಭಾಗವತ್ ಎತ್ತಿ ತೋರಿಸಿದಂತಾಗಿದೆ. 10 ವರ್ಷಗಳ ಹಿಂದೆ ಮಣಿಪುರದಲ್ಲಿ ಶಾಂತಿ ನೆಲೆಸಿತ್ತು ಅಂತ ಭಾಗವತ್ ಹೇಳುವಲ್ಲಿ ಮೋದಿ ಸರ್ಕಾರದ ಕಾರಣದಿಂದಾಗಿ ಅಲ್ಲಿ ಹಿಂಸೆಯ ಬೆಂಕಿ ಹೊತ್ಕೊಳ್ತು, ಮೋದಿಯೇ ಮಣಿಪುರ ಹೊತ್ತಿ ಉರಿಯೋದಕ್ಕೆ ಕಾರಣ ಅನ್ನುವಂತಾಗಿದೆ. ಮಣಿಪುರವನ್ನ ಬರ್ಬಾದು ಮಾಡಿದ್ದು ಮೋದಿ ಅಂತಾನೆ ಭಾಗವತ್ ಹೇಳಿದ ಹಾಗಿದೆ. ದೇಶವೇ ಉರಿತಾ ಇದ್ರು, ಅದ್ರ ಬಗ್ಗೆ ಏನೇನೋ ತಲೆ ಕೆಡಿಸಿಕೊಳ್ಳದೆ ಅಧಿಕಾರವನ್ನ ಅನುಭವಿಸ್ತಾ ರಾಜಕೀಯ ಮಾಡ್ತಾ ಕಳೆದ ನಡವಳಿಕೆಯ ಬಗ್ಗೆ ಭಾಗವತ್ ಆಕ್ರೋಶ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಈ ವಿಚಾರವಾಗಿ ವಿಪಕ್ಷಗಳು ಟೀಕೆ ಮಾಡಿದ್ದು ಬೇರೆ, ಆದ್ರೆ ಬಿಜೆಪಿಯ ಮಾತೃ ಸಂಸ್ಥೆಯಿಂದಲೇ ಈಗ ಇಂಥದ್ದೊಂದು ಟೀಕೆ ಬಂದಿದೆ ಅನ್ನೋದು ಸಾಧಾರಣ ವಿಚಾರ ಅಲ್ಲ. ಚುನಾವಣಾ ಪ್ರಚಾರದಲ್ಲಿ ತೋರಿಸಿದಂತಹ ದ್ವೇಷ, ಅಸಹನೆ ಬಗ್ಗೆ ಕೂಡ ಭಾಗವತ್ ಕಟುವಾಗಿ ಟೀಕೆ ಮಾಡಿದ್ದಾರೆ. ಪ್ರಚಾರದ ಸಂದರ್ಭದಲ್ಲಿ ಸಭ್ಯತೆಯನ್ನು ತೋರಿಸದೇ ಇದ್ದಿದ್ರ ಬಗ್ಗೆ ಭಾಗವತ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಸಜ್ಜನಿಕೆ ಮೀರಿದಂತಹ ಆರೋಪಗಳು, ತಂತ್ರಜ್ಞಾನವನ್ನು ಬಳಸಿ ಸುಳ್ಳುಗಳನ್ನು ಹಬ್ಬಿಸಿದ್ದು, ಇದೆಲ್ಲದರ ಬಗ್ಗೆಯೂ ಕೂಡ ಭಾಗವತ್ ಕಿಡಿಕಾರಿದ್ದಾರೆ. ವಿರೋಧ ಪಕ್ಷಗಳ ಬಗ್ಗೆ ಗೌರವಯುತವಾಗಿ ನಡೆದುಕೊಳ್ಳದೇ ಇರೋದ್ರ ಬಗ್ಗೆಯೂ ಕೂಡ ಟೀಕೆ ಮಾಡಿದ್ದಾರೆ.
जिस प्रकार प्रचार के दौरान हमारे करने से समाज में मनमुटाव बढ़ेगा, दो गट बटेंगे, आपस में शंका संशय उत्पन्न होगा, इसका भी ख्याल नहीं रखा गया। टेक्नोलॉजी का सहारा करके असत्य बातें परोसी गई। ऐसा जब चलना है तो चुनाव लड़ने में भी एक मर्यादा होती है, उस मर्यादा का पालन नहीं हुआ। वो प्रतिपक्ष है, वो एक पहलू उजागर कर रहा है, उसका भी विचार होना चाहिए।
ಚುನಾವಣೆ ಅನ್ನೋದು ಯುದ್ಧ ಅಲ್ಲ, ಅದು ಸಮಾನ ಮನಸ್ಸುಗಳ ನಡುವೆ ಸಹಮತ ಮೂಡಿಸುವಂತಹ ಪ್ರಕ್ರಿಯೆ. ಯಾವುದೇ ವಿಚಾರಕ್ಕೆ ಸಂಬಂಧಿಸಿದ ಎರಡು ಆಯಾಮಗಳನ್ನ ಸಂಸತ್ತಿನಲ್ಲಿಯೇ ಪರಿಶೀಲಿಸುವ, ಚರ್ಚಿಸುವಂತಹ ವಾತಾವರಣ ನಿರ್ಮಾಣ ಆಗಬೇಕು ಅಂತ ಹೇಳಿರೋದ್ರಲ್ಲಿ ಕೂಡ ವಿಪಕ್ಷಗಳ ವಿಚಾರದಲ್ಲಿ ಮೋದಿ ನಡೆದುಕೊಂಡಂತಹ ರೀತಿಯ ವಿರುದ್ಧ ಭಾಗವತ್ ಅಸಹನೆ ವ್ಯಕ್ತವಾಗಿದೆ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಪರಸ್ಪರ ಟೀಕೆ ಮಾಡೋದು, ತಂತ್ರಜ್ಞಾನವನ್ನು ಬಳಸಿ ಸುಳ್ಳುಗಳನ್ನು ಹಬ್ಬಿಸೋದು ಸರಿಯಲ್ಲ. ಟೀಕೆ ಮಾಡುವಾಗಲೂ ಕೂಡ ಒಂದು ಘನತೆಯನ್ನ, ಮರ್ಯಾದೆಯನ್ನ ಪಾಲಿಸಬೇಕಾಗತ್ತೆ, ಸುಳ್ಳುಗಳನ್ನ ಹೇಳೋದಲ್ಲ ಅಂತ ಭಾಗವತ್ ಹೇಳಿದ್ದಾರೆ. ಚುನಾವಣಾ ಪ್ರಚಾರದ ಉದ್ದಕ್ಕೂ ವಿಪಕ್ಷಗಳ ವಿರುದ್ಧ ಮೋದಿ ಸುಳ್ಳುಗಳನ್ನೇ ಹೇಳ್ತಾ ಹೊರಟಿದ್ರ ಬಗ್ಗೆ ಇದು ಭಾಗವತ್ ವ್ಯಕ್ತಪಡಿಸಿರುವಂತಹ ಅಸಮಾಧಾನ ಆಗಿದೆ. ಚುನಾವಣಾ ಪ್ರಚಾರದಲ್ಲಿ ಸಭ್ಯತೆಯನ್ನ ನಿಭಾಯಿಸಲೇ ಇಲ್ಲ, ಅಷ್ಟು ಮಾತ್ರ ಅಲ್ಲ, RSS ಅನ್ನ ಅದ್ರೊಳಗೆ ಎಳೆದು ತರಲಾಯಿತು ಅಂತ ಭಾಗವತ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಘ ಪ್ರತಿ ಚುನಾವಣೆಯಲ್ಲಿ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಲು ಕೆಲಸ ಮಾಡುತ್ತೆ. ಈ ಬಾರಿಯೂ ಕೂಡ ಅದನ್ನ ಮಾಡಿದೆ. ಜನರಿಂದ ಆಯ್ಕೆಯಾಗೋದು ಸಂಸತ್ತಿಗೆ ಹೋಗೋದಿಕ್ಕಾಗಿ ಮತ್ತು ವಿವಿಧ ವಿಷಯಗಳಲ್ಲಿ ಒಮ್ಮತವನ್ನು ಮೂಡಿಸೋದಿಕ್ಕಾಗಿ. ಎಲ್ಲರ ಸಮ್ಮತಿಯನ್ನ ಪಡೆಯುತ್ತಾ ಮುನ್ನಡೆಯೋದು, ಸರ್ಕಾರವನ್ನ ನಡೆಸೋದು ಅಗತ್ಯ. ನಮ್ಮ ಪರಂಪರೆ ಒಮ್ಮತವನ್ನ ಮೂಡಿಸೋದೇ ಆಗಿದೆ. ಇದು ಯುದ್ಧವಲ್ಲ, ಸ್ಪರ್ಧೆ ಅಂತ ಭಾಗವತ್ ಹೇಳಿದ್ದಾರೆ. ಒಮ್ಮತ ಮೂಡಿಸೋದ್ರ ಬಗ್ಗೆ ಭಾಗವತ್ ಹೇಳಿದ್ದು ಯಾರಿಗೆ ಅಂತ ಪ್ರತ್ಯೇಕವಾಗಿ ಹೇಳ್ಬೇಕಾ? ಒಮ್ಮತ ಅನ್ನೋದ್ರ ವಿರುದ್ಧವಾಗಿತ್ತು 10 ವರ್ಷಗಳ ಮೋದಿ ಆಡಳಿತ.
ಅಲ್ಲಿ ವಿಪಕ್ಷಗಳು ಹೇಗೂ ಲೆಕ್ಕಕ್ಕಿಲ್ಲ. ಸ್ವತಃ ಬಿಜೆಪಿಯವರಲ್ಲಿ ಯಾವುದೇ ಚರ್ಚೆ ನಡೀತಾನೆ ಇರಲಿಲ್ಲ. ಅಲ್ಲೇನಿದ್ರು ಮೋದಿ ಶಾ ಕೂತ್ಕೊಂಡು ಡಿಸೈಡ್ ಮಾಡೋದು, ಅದನ್ನ ಉಳಿದವರು ಜಾರಿ ಮಾಡೋದು ಅಷ್ಟೇ. ಈಗ ಭಾಗವತ್ ಅವರಿಗೆ ಒಮ್ಮತ ಮೂಡಿಸೋದ್ರ ಮಹತ್ವದ ಬಗ್ಗೆ ಹೇಳಿದ್ದಾರೆ. ಇಲ್ಲಿ ವಿಶೇಷ ಅಂದ್ರೆ ಈಗ ಮೋದಿ ಅವ್ರಿಗೂ ಕೂಡ ಒಮ್ಮತ ಮೂಡಿಸ್ಕೊಂಡೇ ಮುಂದುವರಿಯುವಂತಹ ಅನಿವಾರ್ಯತೆ ಎದುರಾಗಿದೆ. ಇಲ್ದಿದ್ರೆ ಸರ್ಕಾರ ಉಳಿಯಲ್ಲ. ಚುನಾವಣೆಯ ಉದ್ವೇಗಗಳಿಂದ ನಮ್ಮನ್ನ ನಾವು ಬಿಡಿಸ್ಕೊಳ್ಬೇಕಾಗಿದೆ. ದೇಶ ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡಿಬೇಕಾಗಿದೆ ಅಂತ ಭಾಗವತ್ ಹೇಳಿದ್ದಾರೆ. ಬಲ ಇರೋರು ವಿನಯಶೀಲರಾಗಿರ್ಬೇಕು. ನಮ್ರತೆ ಅನ್ನೋದು ಯಾರಿಗೆ ಆದ್ರೂ ಯಾವಾಗ್ಲೂ ಧರ್ಮ ಮತ್ತು ಸಂಸ್ಕೃತಿಯಿಂದ ಬರುತ್ತೆ ಅಂತ ಭಾಗವತ್ ಪ್ರತಿಪಾದಿಸಿದ್ದಾರೆ. ನಾವು ಆರ್ಥಿಕತೆ, ರಕ್ಷಣಾ ಕಾರ್ಯತಂತ್ರ, ಕ್ರೀಡೆ, ಸಂಸ್ಕೃತಿ, ತಂತ್ರಜ್ಞಾನ ಮುಂತಾದ ಹಲವು ಕ್ಷೇತ್ರಗಳಲ್ಲಿ ದಾಪುಗಾಲು ಹಾಕಿದ್ದೀವಿ. ಹಾಗಂತ ನಾವು ಎಲ್ಲಾ ಸವಾಲುಗಳನ್ನ ಜಯಿಸಿದ್ದೀವಿ ಅಂತ ಅರ್ಥ ಅಲ್ಲ ಅಂತ ಕೂಡ ಭಾಗವತ್ ಮೋದಿ ಅಹಮಿನ ಬಲೂನಿಗೆ ಸೂಜಿ ಚುಚ್ಚಿದ್ದಾರೆ. ಭಾಗವತ್ ಸಲಹೆಯನ್ನ ಮೋದಿ ಪಾಲಿಸಲೇಬೇಕಿದೆ ಅಂತ ಪ್ರತಿಪಕ್ಷಗಳು ಹೇಳಿವೆ. ಮಣಿಪುರ ಸಂಘರ್ಷವನ್ನ ಆದ್ಯತೆಯ ಮೇಲೆ ಪರಿಹರಿಸಬೇಕು ಅನ್ನುವಂಥ ಭಾಗವತ್ ಸಲಹೆಯನ್ನ ವಿಪಕ್ಷಗಳು ಸ್ವಾಗತಿಸಿವೆ. ಕಿಂಚಿತ್ ಆತ್ಮಸಾಕ್ಷಿಯನ್ನು ಕೇಳದೆ, ಮಣಿಪುರದ ಜನರ ಸತತ ಬೇಡಿಕೆಗೂ ಕೂಡ ಮಣಿಯದೆ ಮೋದಿ ನಡೆದುಕೊಂಡಿದ್ರ ಬಗ್ಗೆ ಹೇಳಿರುವಂತಹ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್, ನಿಮ್ಮ ರಾಜಧರ್ಮವನ್ನ ಪಾಲಿಸಿ ಅಂತ 22 ವರ್ಷಗಳ ಹಿಂದೆ ವಾಜಪೇಯಿ ಅವರು ಹೇಳಿದ್ದನ್ನ ಮೋದಿ ನೆನಪಿಸ್ಕೊಳ್ಬೇಕಾಗಿದೆ ಅಂತ ಹೇಳಿದ್ದಾರೆ. ವಿಪಕ್ಷಗಳ ಮಾತನ್ನಂತೂ ಮೋದಿ ಕೇಳೋದಿಲ್ಲ, ಆದ್ರೆ ಅವರು RSS ಮುಖ್ಯಸ್ಥರ ಮಾತನ್ನು ಪಾಲಿಸಲೇಬೇಕಾಗಿದೆ ಅಂತ ಕಪಿಲ್ ಸಿಬಲ್ ವ್ಯಂಗ್ಯವಾಡಿದ್ದಾರೆ.
हम कहते रहे, मैं खुद कहता रहा कि आप प्रधानमंत्री जी मणिपुर पे क्यों ख्याल नहीं रखते, एक साल हो गया। और आज भागवत जी ने यही कहा कि आप हमारी मत सुनिए, देखिए, क्योंकि हमारी सुनने के तो आप आदि हो नहीं, आपके DNA में नहीं है, उनकी तो सुनो।
ಮಣಿಪುರ ವಿಚಾರವಾಗಿ ನಾವು ಸರ್ಕಾರವನ್ನ ತಿಂಗಳುಗಟ್ಟಲೆ ಪ್ರಶ್ನೆ ಮಾಡಿದ್ದೀವಿ. ಮಣಿಪುರದ ಪರಿಸ್ಥಿತಿಯ ಬಗ್ಗೆ ಸಂಸತ್ತಿನಲ್ಲಿ ಸಾಕಷ್ಟು ಚರ್ಚೆಗಳು ನಡೆದಿವೆ. ಮಣಿಪುರ ದೇಶದ ಅವಿಭಾಜ್ಯ ಅಂಗ. ಅಲ್ಲಿನ ಜನರು, ಮಹಿಳೆಯರು, ಮಕ್ಕಳು ಭಾರತೀಯರು ಅಂತ NCP Sharad Pawar ಬಣದ ಸುಪ್ರಿಯಾ ಸುಳೆ ಹೇಳಿದ್ದಾರೆ. ಭಾಗವತ್ ಮಾತುಗಳನ್ನ ಮೋದಿ ಕೇಳ್ತಾರೆ ಅಂತಾನೂ ಏನು ಅನ್ಸೋದಿಲ್ಲ. ಅವ್ರು ಮಣಿಪುರದ ಸುದ್ದಿಗೆ ಹೋಗೋದೂ ಇಲ್ಲ. ತನಿಖಾ ಸಂಸ್ಥೆಗಳ ದುರ್ಬಳಕೆ ಮಾಡ್ತಾರೆ, ಸಂವಿಧಾನವನ್ನ ಮಣಿಸೋದಿಕ್ ನೋಡ್ತಾರೆ. ಅದೃಷ್ಟವಶಾತ್ ಜನರು ಸಂವಿಧಾನದ ಪರವಾಗಿ ಮಾತಾಡೋದಿಕ್ಕೆ ಮತ್ತು ಭಾರತೀಯ ಸಂಸತ್ತು ಮತ್ತು ಸಂವಿಧಾನವನ್ನ ರಕ್ಷಿಸೋದಿಕ್ಕೆ ಇಂಡಿಯಾ ಒಕ್ಕೂಟವನ್ನ ಆಯ್ಕೆ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಗೌರವ್ ಗೊಗೊಯ್ ಹೇಳಿದ್ದಾರೆ. ಕಳೆದ ಒಂದು ವರ್ಷದಿಂದ ಉರಿತಾ ಇರುವಂತಹ ಮಣಿಪುರದ ಪರಿಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಭಾಗವತ್ ಹೇಳಿಕೆಗೆ ತೇಜಸ್ವಿ ಯಾದವ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮಣಿಪುರದ ವಿಚಾರವಾಗಿ ಮಾತ್ರ ಅಲ್ಲ, ರೈತರು ಲೈಂಗಿಕ ಕಿರುಕುಳಕ್ಕೊಳಗಾದಂತಹ ಕುಸ್ತಿಪಟುಗಳ ಬಗ್ಗೆಯೂ ಕೂಡ ಪ್ರಧಾನಿ ಮೌನವಾಗಿಯೇ ಇದ್ದಾರೆ. ಭಾಗವತ್ ಈಗ ಮಾತಾಡಿದ್ದಾರೆ, ಆದ್ರೆ ಅದು ಬಹಳ ತಡವಾಗಿದೆ ಅಂತ ತೇಜಸ್ವಿ ಹೇಳಿದ್ದಾರೆ. ತಮ್ಮ ಭಾಷಣದಲ್ಲಿ ಭಾಗವತ್ ಎಲ್ಲೂ ಕೂಡ ಮೋದಿ ಹೆಸರನ್ನ ಎತ್ತಿದ್ರು. ಅವರು ಮಾತಾಡಿರುವಂತಹ ಸಮಯ ನೋಡಿದ್ರೆ ಅವ್ರ ಎಲ್ಲಾ ಮಾತುಗಳು ಮೋದಿಯನ್ನೇ ಗುರಿಯಾಗಿಸಿಕೊಂಡಿವೆ ಅನ್ನೋದು ಇಲ್ಲಿ ಸ್ಪಷ್ಟ. ನಾಯಕನಾದವನಿಗೆ ಅಹಂಕಾರ ಇರಕೂಡ್ದು, ಸಜ್ಜನಿಕೆ ಇರಬೇಕು, ಮರ್ಯಾದೆಯಿಂದ ನಡೆದುಕೊಳ್ಬೇಕು ಅಂತ ಭಾಗವತ್ ಹೇಳಿದ್ದಾರೆ. ಯಾರು ಅಹಂಕಾರಿಯಾಗಿದ್ದವರು, ಯಾರು ಸಜ್ಜನಿಕೆ ಇಲ್ಲದೆ ಇದ್ದವರು, ಯಾರು ವಿಪಕ್ಷಗಳು ಸೇರಿದಂತೆ ಯಾರಿಗೂ ಕೂಡ ಮರ್ಯಾದೆಯನ್ನ ತೋರಿಸದೆ ನಡೆದುಕೊಂಡವರು ಅನ್ನೋದನ್ನ ಬಿಡಿಸಿ ಹೇಳ್ಬೇಕಾಗಿಲ್ಲ.
ಅಷ್ಟಕ್ಕೆ ಭಾಗವತ ನಿಂತಿಲ್ಲ, ಸುಳ್ಳು ಕೋರ ಅಂತ ಕೂಡ ಕರೆದಿದ್ದಾರೆ. ವಿನಾಕಾರಣವಾಗಿ ಸುಳ್ಳನ್ನ ಹಬ್ಬಿಸಿದ್ರ ಬಗ್ಗೆ, ದ್ವೇಷ ಹರಡಿದ್ರ ಬಗ್ಗೆ ಭಾಗವತ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಮೋದಿಗೆ ಭಾಗವತ್ ಕ್ಲಾಸ್ ತೆಗೆದುಕೊಳ್ಬೇಕಾದಂತ ಅಗತ್ಯ ಯಾಕೆ ಬಂತು? ಖುದ್ದು ಬಿಜೆಪಿ ಒಳಗಿನ ಮಂದಿಯೇ ಇವತ್ತು ಬಿಜೆಪಿ ಈ ದುರ್ಗತಿಗೆ ಅಹಂಕಾರನೇ ಕಾರಣ ಅಂತ ಹೇಳ್ತಿದ್ದಾರೆ. ಎಲ್ಲದರಲ್ಲೂ ತನ್ನನ್ನ ಪ್ರದರ್ಶಿಸಿಕೊಳ್ಳುವ, ಎಲ್ಲದನ್ನು ತಾನೇ ಮಾಡದೆ ಅಂತ ಹೇಳ್ಕೊಳ್ಳುವ, ಮೋದಿ ಸರ್ಕಾರ ಅಂತ ಹೇಳುವ, ಮೋದಿಗೆ ಗ್ಯಾರಂಟಿ ಎನ್ನುವ, ಇದು ಮೋದಿ ಭರವಸೆ ಎನ್ನುವ ಅಹಂಕಾರದ ನಡವಳಿಕೆ ಪಕ್ಷದೊಳಗೂ ಸಂಘದೊಳಗೂ ಅನೇಕರ ಅಸಹನೆಗೆ ಕಾರಣ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಮೋದಿ ನಿಮ್ಮನ್ನ ಬಿಡೋದಿಲ್ಲ, ಮೋದಿ ಬಯಾಲಾಜಿಕಲ್ ಅಲ್ಲ, ಮೋದಿ ಪರಿವಾರ, ಮೋದಿ ಜೊತೆ ಬನ್ನಿ ಇತ್ಯಾದಿ ಎಲ್ಲವನ್ನ ಕೂಡ ಮೋದಿಯೇ ಮೋದಿಮಯವಾಗಿಸ್ತಾ ಇದ್ದಂತಹ ರೀತಿ ಬಿಜೆಪಿಯೊಳಗೆ ದೊಡ್ಡ ಮಟ್ಟದ ಅಸಹನೆಯನ್ನ ಮೂಡಿಸುತ್ತೆ ಅನ್ನೋದು ನಿಧಾನವಾಗಿ ಅದು ಬಯಲಾಗ್ತಾ ಇದೆ. ಚುನಾವಣಾ ಪ್ರಚಾರದಲ್ಲಿ ದೇಶದ ಪ್ರಧಾನಿ ನಿರುದ್ಯೋಗದ ಬಗ್ಗೆ ಮಾತಾಡಲಿಲ್ಲ, ಬೆಲೆ ಏರಿಕೆಯ ಬಗ್ಗೆ ಮಾತಾಡಲೇ ಇಲ್ಲ, ಜನರನ್ನ ಹೈರಾಣಾಗಿಸಿದಂತಹ ಈ ವಿಷಯಗಳ ಬಗ್ಗೆ ದೇಶದ ಪ್ರಧಾನಿ ಮಾತಾಡಲೇ ಇಲ್ಲ ಅನ್ನೋದಾದ್ರೆ ಮತ್ತಿನ್ಯಾವ ವಿಚಾರ ಇತ್ತು ಪ್ರಧಾನಿ ಮಾತಾಡೋದಿಕ್ಕೆ? ಆದ್ರೆ ಮೋದಿ ಮಾತಾಡಿದ್ದು ನಾನು, ನನ್ನದು, ನನ್ನಿಂದ ಅನ್ನುವಂಥ ಮಾತುಗಳನ್ನ ಮಾತ್ರ. ವಿಪಕ್ಷಗಳನ್ನ ಕಡೆಗಣಿಸೋದಿಕ್ಕಾಗಿಯೇ, ಹಣಿಯೋದಕ್ಕಾಗಿಯೇ ಮೋದಿ ಎಲ್ಲ ಶಕ್ತಿಯನ್ನ ಬಳಸ್ಕೊಂಡ್ರು. ಚುನಾವಣಾ ಪ್ರಚಾರಕ್ಕೆ ಇಡೀ ದೇಶವನ್ನ ಸುತ್ತಿದ ಮೋದಿ ಒಂದೇ ಒಂದು ಬಾರಿ ಮಣಿಪುರಕ್ಕೆ ಹೋಗ್ಲಿಲ್ಲ. ವಿಪಕ್ಷಗಳ ವಿಚಾರದಲ್ಲಿ ಗೌರವದಿಂದ ನಡೆದುಕೊಳ್ಳದ, ಅವುಗಳ ಸಹಮತ ಮುಖ್ಯ ಅಂತ ಭಾವಿಸದೆ ಹೋದ, ವಿಪಕ್ಷಗಳ ಯಾವ ಮಾತನ್ನು ಕೇಳಿಸಿಕೊಳ್ಳದ ಬದಲಾಗಿ ವಿಪಕ್ಷಗಳನ್ನೇ ಲೇವಡಿ ಮಾಡೋದ್ರಲ್ಲಿಯೇ ಸತತ ತೊಡಗಿ ತನ್ನ ಬೆನ್ನನ್ನ ತಾನೇ ತಟ್ಕೊಂಡಂತಹ ಮೋದಿಗೆ ಭಾಗವತ್ ಈಗ ಸರಿಯಾಗಿಯೇ ಛಾಟಿ ಬೀಸಿದ್ದಾರೆ. ವಿಪಕ್ಷಗಳ ಬಗೆಗಿನ ಮೋದಿ ಅಸಹನೆ, ಸಂವೇದನಾಹೀನ ನಡೆಯೇ ಇವತ್ತಿನ ಸ್ಥಿತಿ ಕಾರಣ ಆಗಿದೆ. ಇದೆಲ್ಲ ಎಲ್ಲಿಗೆ ಮುಟ್ಟಿತ್ತು ಅಂತ ಅಂದ್ರೆ RSS ಆಸರೆಯ ಅಗತ್ಯ ಇವತ್ತು ಬಿಜೆಪಿಗೆ ಇಲ್ಲ ಅನ್ನೋ ಮಟ್ಟಿಗೆ. ಅದನ್ನು ತಣ್ಣಗೆ ಕೇಳಿಸಿಕೊಂಡಿದ್ದಂತಹ ಸಂಘ ಈಗ ಮೋದಿ ಸ್ವಂತ ಬಲದಿಂದ ಸರ್ಕಾರ ರಚನೆ ಮಾಡೋದಕ್ಕೂ ಆಗದಂತಹ ಸ್ಥಿತಿ ಮುಟ್ಟಿದ ಬಳಿಕ ಗುಡುಗಿದೆ. ಮೋದಿ ವಿರುದ್ಧ ಈಗ ಗುಡುಗಿರೋದು RSS ನ ಮುಖ್ಯಸ್ಥ ಮೋಹನ್ ಭಾಗವತ್ ಮಾತ್ರ ಅಲ್ಲ. ಭಾಗವತ್ ಹೇಳಿಕೆ ಬೆನ್ನಲ್ಲೇ RSS ಮುಖವಾಣಿ ಆರ್ಗನೈಸರ್ನಲ್ಲಿ ಕೂಡ ಬಿಜೆಪಿ ನಾಯಕರ ಬಗ್ಗೆ ಅಸಹನೆ ವ್ಯಕ್ತವಾಗಿದೆ. ಬಿಜೆಪಿ ನಾಯಕರ ಅತಿಯಾದಂತಹ ಆತ್ಮವಿಶ್ವಾಸದ ರಿಯಾಲಿಟಿ ಚೆಕ್ ಈ ಚುನಾವಣಾ ಫಲಿತಾಂಶ ಅಂತ ಬರೆಯಲಾಗಿದೆ. ಅದು ಮಾತ್ರ ಅಲ್ಲದೆ ಬಿಜೆಪಿಯ ಕೆಲ ನಾಯಕರು ತಮ್ಮದೇ ಭ್ರಮೆಯಲ್ಲಿ ಮುಳುಗಿ ಮೈ ಮರೆತಿದ್ರು ಅಂತ ಕೂಡ ಟೀಕೆ ಮಾಡಲಾಗಿದೆ. RSS ನ ಆಜೀವ ಸದಸ್ಯ ರತನ್ ಶರ್ದಾ ಬರೆದಿರುವಂತಹ ಬರಹದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು RSS ಸಹಾಯವನ್ನ ಕೇಳದೆ ಹೋದದ್ದೇ ಕಳಪೆ ಸಾಧನೆ ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗಿದೆ. ನಾಯಕರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಹಾಕೋದ್ರಲ್ಲಿ ತೊಡಗಿದ್ರೆ ಹೊರತು ಜನರನ್ನ ನೇರವಾಗಿ ಮುಟ್ಲಿಲ್ಲ. ಕೆಲವರಂತೂ ಭ್ರಮೆಯಲ್ಲಿಯೇ ಇದ್ರು ಮತ್ತು ಅವರು ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ತಿಳಿಯೋದಿಕ್ ಹೋಗ್ಲಿಲ್ಲ ಅಂತ ಆ ಬರಹ ಹೇಳುತ್ತೆ. ಬಿಜೆಪಿ ನಾಯಕರಿಗೆ ಮಾತ್ರ ವಾಸ್ತವ ರಾಜಕೀಯ ಅರ್ಥ ಆಗತ್ತೆ ಮತ್ತು RSS ಮಂದಿ ಅಲ್ಲ ಹಳ್ಳಿ ಗುಗ್ಗುಗಳು ಅನ್ನುವಂಥ ಬಿಜೆಪಿ ನಾಯಕರ ಹುಸಿ ಅಹಂಕಾರ ಹಾಸ್ಯಾಸ್ಪದ ಅಂತ ಆರ್ಗನೈಸರ್ನ ಬರಹದಲ್ಲಿ ಲೇವಡಿ ಮಾಡಲಾಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಆಟವಾಡುವಂತ ಹೊಸ ಕಾಲದ ಕಾರ್ಯಕರ್ತರು ಪೂರ್ತಿಯಾಗಿ ತೊಡಗಿಸಿಕೊಂಡಂತ ಈ ಹಳೆಯ ಕಾರ್ಯಕರ್ತರನ್ನ ನಿರ್ಲಕ್ಷಿಸಿರೋದು ಬಿಜೆಪಿಗೆ ನಕಾರಾತ್ಮಕವಾಗಿ ಪರಿಣಮಿಸುವಂತ ಬರಹದಲ್ಲಿ ಟೀಕೆ ಮಾಡಲಾಗಿದೆ.
ಬಿಜೆಪಿ ಸಂಸದರು ಮತ್ತು ಸಚಿವರು ಜನರ ಕೈಗೆ ಸಿಗದಂತಾಗಿರೋದ್ರ ಬಗ್ಗೆಯೂ ಕೂಡ ಬರಹದಲ್ಲಿ ಬರೆಯಲಾಗಿದೆ. ಯಾವುದೇ ಬಿಜೆಪಿ ಅಥವಾ RSS ಕಾರ್ಯಕರ್ತರ ಮತ್ತು ಜನಸಾಮಾನ್ಯರ ದೂರ ಏನಂದ್ರೆ ಬಿಜೆಪಿ ಸಂಸದ ಅಥವಾ ಶಾಸಕರನ್ನ ಭೇಟಿ ಮಾಡೋದೇ ಕಷ್ಟ ಆಗಿದೆ ಅನ್ನೋದು. ಇನ್ನು ಮಂತ್ರಿಗಳ ವಿಚಾರ ಅಂತೂ ದೂರನೇ ಉಳಿತು. ಬಿಜೆಪಿ ಚುನಾಯಿತ ಸಂಸದರು ಮತ್ತು ಸಚಿವರು ಯಾವಾಗ್ಲೂ ಬ್ಯುಸಿ ಆಗಿರೋದು ಯಾಕೆ, ಅವರು ತಮ್ಮ ಕ್ಷೇತ್ರಗಳಲ್ಲಿ ಯಾಕೆ ಕಾಣಿಸೋದಿಲ್ಲ ಅನ್ನುವಂಥ ಪ್ರಶ್ನೆಯನ್ನ ಆರ್ಗನೈಸರ್ ಬರಹದಲ್ಲಿ ಎತ್ತಲಾಗಿದೆ. ಮೋದಿ ಮ್ಯಾಜಿಕ್ಗೂ ಮಿತಿಗಳಿವೆ ಅಂತ ಹೇಳಿರೋದು ಆರ್ಗನೈಸರ್ ಬರಹದಲ್ಲಿನ ಮತ್ತೊಂದು ಮುಖ್ಯ ವಿಚಾರ. ಮೋದಿಯೇ ಎಲ್ಲ 543 ಸ್ಥಾನಗಳಲ್ಲಿ ಹೋರಾಡ್ತಾ ಇದ್ದಾರೆ ಅನ್ನುವಂತೆ ಬಿಂಬಿಸಿದ್ರ ಮಿತಿ ಏನಿತ್ತು ಅನ್ನೋದನ್ನ ಹೇಳಲಾಗಿದೆ. ಅಭ್ಯರ್ಥಿಗಳನ್ನ ಬದಲಾಯಿಸಿದಾಗ ಸ್ಥಳೀಯ ನಾಯಕರ ಬದಲಿಗೆ ಪಕ್ಷಾಂತರಿಗಳಿಗೆ ಮಣೆ ಹಾಕಿದಾಗ್ಲಂತೂ ಮೋದಿ ಮುಖವನ್ನ ಇಟ್ಕೊಂಡು ಗೆಲ್ತೀವಿ ಅನ್ನುವಂಥ ಒಂದು ಭ್ರಮೆ ಇತ್ತು. ಅದು ಪೂರ್ತಿ ಸೋತಿತ್ತು. ಎಲ್ಲಿಂದಲೋ ಬಂದವರಿಗಾಗಿ ತಮ್ಮನ್ನ ಬಲಿ ಕೊಟ್ಟದ್ದು ಪಕ್ಷದೊಳಗೆ ಇದ್ದಂಥ ಉತ್ತಮ ಸಂಸದರನ್ನ ಘಾಸಿಗೊಳಿಸಿತ್ತು ಅಂತ ಆ ಬರಹ ವಿಶ್ಲೇಷಿಸಿದೆ. RSS ನಿಯಂತ್ರಣವನ್ನೇ ಮೀರಿ ಮೋದಿ ಬೆಳೆದಿದ್ದು ಇತ್ತೀಚಿನ ವರ್ಷಗಳಲ್ಲಿ RSSಗೆ ಕಿರಿಕಿರಿಯಾದಂಥ ವಿಚಾರವಾಗಿತ್ತು ಅನ್ನೋದು ನಿಜ. ಆದ್ರೆ RSS ನಿಯಂತ್ರಣ ಮೀರಿ ಬೆಳೆದಂಥ ಮೋದಿ ಸಾಮಾಜಿಕ ಸಾಮರಸ್ಯ ಹಾಳ್ಗೆಡುವುದರಲ್ಲಿ ಮತ್ತು ಪ್ರಜಾಪ್ರಭುತ್ವದ ಒಳಿತಿನ ದೃಷ್ಟಿಯಲ್ಲಿ RSSಗಿಂತಲೂ ಅಪಾಯಕಾರಿಯಾಗಿ ಬೆಳೆದಿದ್ದು ಮಾತ್ರ ದೇಶದ ಸಂವಿಧಾನಕ್ಕೂ ಪ್ರಜಾಸತ್ತೆಗೂ ದೊಡ್ಡ ಆತಂಕದ ಸಂಗತಿಯಾಗಿತ್ತು. ಆದ್ರೆ ಅಂಥ ಎಲ್ಲದಕ್ಕೂ ಮತದಾರ ಪ್ರಭುಗಳು ಕಡಿವಾಣ ಹಾಕಿದ್ದಾರೆ. ಸೋತ ಮೋದಿ ಎದುರು ಸಂಘ ಗುಡುಕ್ತಾ ಇದೆ. ಮೋದಿ ಹೇಗಾದ್ರೂ ಸೋತ್ರೆ ಸಾಕು ಅಂತ ಒಳಗೊಳಗೆ ಸಂಘ ಬಯಸುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಕಡಿವಾಣ ಬೀಳ್ಬೇಕಾಗಿತ್ತು, ಅದು ಬಿದ್ದಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.